Hi guys, welcome back to my channel. So ಬಹಳ ದಿನಗಳ ನಂತರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಅದು ನಿಮಗೋಸ್ಕರ. ಯಾಕಂದರೆ ಬಹಳಷ್ಟು ಜನ ಪ್ಲೀಸ್ ಯಾಕೆ ವ್ಲಾಗ್ ಸ್ಟಾಪ್ ಮಾಡಿಬಿಟ್ಟಿದ್ಯಾ, ಏನಾರ ಒಂದು ಅಪ್ಲೋಡ್ ಮಾಡು, ಏನಾರ ಮಾಡಿ ಅಪ್ಲೋಡ್ ಮಾಡು, ಅಥವಾ ರೀಲ್ಸ್ ಪೋಸ್ಟ್ ಮಾಡು, ಶಾರ್ಟ್ಸ್ ಏನಾರ ಪೋಸ್ಟ್ ಮಾಡು, ಈ ಥರ ಏನು ತುಂಬ ಗ್ಯಾಪ್ ಆಗೋಯ್ತು ಅಂತ ಕೇಳ್ತಿದ್ದೆ. ಟ್ರಿಪ್ ಹೋಗಿದ್ದಾಗಲೂ ವ್ಲಾಗ್ ಮಾಡಲಿಲ್ಲ, ಕಾಲೇಜ್ ಫಂಕ್ಷನ್ಸ್ ಎಲ್ಲ ಇದ್ದಾಗಲೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಫ್ರೀ ಇರಲಿಲ್ಲ. ಸೊ ಹೊಸ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಸೊ ಏನು ವ್ಲಾಗ್ ಅಂತ ಯೋಚನೆ ಮಾಡ್ತಿದ್ರ? ಏಕಂದರೆ ಇವಾಗ ಗಣೇಶ ಹಬ್ಬ ಬರ್ತಿದೆ ಅಲ್ವಾ, ಎಲ್ಲ ಏರಿಯಾದಲ್ಲೂ ನಾವು ಗಣೇಶ ಕುಣ್ಸೇ ಕುಣಿಸ್ತೀವಿ. ಸೊ ಅದೇ ಥರ ನಮ್ಮ ಏರಿಯಾದಲ್ಲೂ ನಾವು ಗಣೇಶ ಕುಣಿಸ್ತಾ ಇದ್ದೀವಿ. ಸೊ ಇವತ್ತು ಅದ್ರ ಪೂಜೆ ನಡೀತಿದೆ, ಬನ್ನಿ ತೋರಿಸ್ತೀವಿ ಯಾರ್ಯಾರು ಇದ್ದಾರೆ ನಮ್ಮ ಏರಿಯಾದಲ್ಲಿ ಅಂತ. ಎಸ್, ಈಗ ಯಾವ ವಿಡಿಯೋ ತೋರಿಸ್ತೀನಿ ಅಂದರೆ, ಫಸ್ಟು ನಾವು ಹಬ್ಬಕ್ಕಿಂತ ಮುಂಚೆ ಒಂದು ವಾರಕ್ಕೆ ಮುಂಚೆನೋ ಮೂರು ದಿವ್ಸಕ್ಕೆ ಮುಂಚೆನೋ ಐದು ದಿವ್ಸಕ್ಕೆ ಮುಂಚೆನೋ ಗರಡ್ಗಂಬ ನೆಡಬೇಕು. ಅದ್ರ ಪ್ರಿಪ್ರೇಷನ್ ವಿಡಿಯೋ ಹಾಕ್ತೀನಿ, ಅಂದರೆ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡಿದ್ದೀನಿ, ಆ ವಿಡಿಯೋಸ್ ನೋಡ್ಕೊಂಡು ಬರ್ರಿ, ಓಕೆನಾ? ತುಂಬ ದಿವಸ ನಂತರ ವ್ಲಾಗ್ ಸ್ಟಾರ್ಟ್ ಮಾಡಿರೋದು ಏನಕ್ಕೆ ಅಂದರೆ,
ಬರ ಬರ ಕಲ್ಲೆತ್ರ ಇದ್ನಲ್ಲ ಸೈಡ್ ಹಾಕೋ ಕಲ್ಲು ಕಲ್ಲೆತ್ತಾಕೋ.
ಮಾತಾಡಾಡಿ ಪ್ಲೀಸ್, ವಿಡಿಯೋ ಇದೆ ಅಂತ ಸ್ಕೋಪ್ ತೋರಿಸ್ಬೇಡಿ, ನಂಗೆ ಗೊತ್ತು ನೀವು ಎಷ್ಟು ಎಷ್ಟು ಕೆಲಸ ಮಾಡ್ತೀರಾ ಅಂತ. ತಗೋ.
ನೋಡಿ ಗಾಯ್ಸ್, ನಮ್ಮ ಏರಿಯಾಗಲ್ಲಿ ರುಚಿ
ಈಗ ದೀಕ್ಷಿತ್ ಅವರು ಏನೋ ಕಂಬ ನೆಟ್ಟಕ್ಕೆ ಅಗಿತಿದ್ದಾರೆ ಗಾಯ್ಸ್, ನೋಡ್ಬೋದು ನೀವು ಅವ್ರು ಎಷ್ಟು ಶ್ರಮಪಟ್ಟು ಅಗಿತಿದ್ದಾರೆ ಅಂತ. ಆ ಹೇಳು ದೀಕ್ಷಿತ್. ಸರಿ, ನಮ್ ಚಿಕ್ಕ ಚಿಕ್ಕ ಮಕ್ಳು ಮಾತಾಡ್ತಾರೆ ಅಂತ ಹೇಳು.
ನಮ್ನೆಲ್ಲ ಹಾಕ್ಬೇಡ ಚಿಕ್ಕ ಚಿಕ್ಕ ಐಕ್ಳ ಜೊತೆ, ನಮ್ ಮರ್ಯಾದೆ ಹೋಗುತ್ತೆ.
ಕೆಲ್ಸ ಮಾಡ್ಬೇಕು, ಜಾಸ್ತಿ ಮಾತಾಡ್ಬಾರ್ದು ದೀಕ್ಷಿತ್.
ನಿಮ್ಮಂತವ್ರಿಂದ ನಾವು ಕೆಲಸ ಮಾಡಕ್ಕಾಗಲ್ಲ, ಹೋಗಮ್ಮ ಆಚೆ ಒಳಗೆ.
ಸ್ವಲ್ಪ ನನ್ ವ್ಲಾಗ್ ಬಗ್ಗೆ, ನನ್ ಚಾಲೆಂಜ್ ಬಗ್ಗೆ ಏನಾರು ಹೇಳ್ಬೇಕು.
ಕೇಳೋಣ ಅವನು ಎಲೆಕ್ಟ್ರಿಕಲ್ ಅಂಗಡಿಲಿ ಎರಡು ಪೈಪ್ ಎತ್ಕೊ ಇಪ್ಪತ್ತು ಇಪ್ಪತ್ತು ರೂಪಾಯಿದು ಅಂದ್ರೆ ಇನ್ನ ಬಂದಿಲ್ಲ.
ಇಲ್ಲಿ ನಮ್ ವ್ಲಾಗ್ ಬಗ್ಗೆ, ನನ್ ಚಾಲೆಂಜ್ ಬಗ್ಗೆ ಏನಾರು ಹೇಳಕ್ ಇಷ್ಟಪಡ್ತೀರಾ? ಏನಾರ ಅಪ್ರಿಸಿಯೇಷನ್?
ಮಾಡೋ ಕೆಲಸ ಎಲ್ಲ ನೀವೇನು ಫಾಲೋ ಗಿಲೋ ಏನೋ ಮಾಡ್ಬೇಡಿ,
ನಿಮ್ ನಿಮ್ಮ ಅಭಿಪ್ರಾಯ ಏನಂತೀರಾ
ಹೌದು ಗಾಯ್ಸ್, ಸಬ್ಸ್ಕ್ರೈಬ್ ಏನು ಮಾಡ್ಬೇಡಿ.
ಸುಮ್ನೆ ಕಾವ್ ಕಾವ್
ಅಣ್ಣ? ನಿಮ್ಮ ಅಭಿಪ್ರಾಯ ಅಣ್ಣ ಹೇಳಣ್ಣ, ನೀನ್ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳಿದ್ಯಾ ತಾನೆ. ಎಲ್ಲಾರು ಹಾಯ್ ಹೇಳಿ, ಹಾಯ್ ಹೇಳ್ಬೇಕು ಗಾಯ್ಸ್ ಪ್ಲೀಸ್. ನಾನು ಹಾಯ್ ಹಾಯ್ ಅಂತ. ಸೊ ನೋಡ್ತಿದ್ದೀರ
ನೋಡಿ ಗಾಯ್ಸ್, ನಮ್ಮ ಇಡೀ ಸಂಘದಲ್ಲಿ ಇವರೇ ಸೋಂಬೇರಿ ಅನ್ನೋರು.
ಅಧ್ಯಕ್ಷ.
ಹೇಳಿದೀನಿ ನಿಶಾ, ಒಂದ್ ಡೈಲಾಗ್ ಬರ್ತೈತೆ ಬರ್ಕೊ.
ಹ್ಮ್ ಸೊ ನಾನು ಹೇಳದ್ನಲ್ಲ, ಸ್ಟಾರ್ಟ್ ಆಗಿದೆ ಕಾರ್ಯಕ್ರಮಗಳೆಲ್ಲ ಸ್ಟಾರ್ಟ್ ಆಗಿದೆ. ನಮ್ಮ ಸುಮಂತ್ ಅವರು ಏನೋ ಕೆಲಸ ಮಾಡ್ತಿದ್ದಾರೆ, ಅಗ್ದಿರೋರು ಇವರೇ.
ಸಾಕು.
ಸೊ ನಮ್ ಜೊತೆ ಇದ್ದಾರೆ ನಿಖಿಲ್.
ಕೆಲ್ಸ ಇಲ್ಲ ಇವ್ರಿಗೆ.
ಎಲ್ಲಿದ್ಯಪ್ಪ? ಸ್ಟಾರ್ಟ್ ಮಾಡಿದ್ದೀನಿ ಗಾಯ್ಸ್.
ಬಾಲಾಜಿ ಶೆಮ್ ಅಂತ.
ಬಾಲಾಜಿ ಸುಣ್ಣ ತಗೊಂಡ್ ಬಾ ಅಂದ್ರೆ ಅಡ್ಕೆ ಸುಣ್ಣ ತಗೋ ಬಂದಿದ್ರು ಗೈಸ್. ಇವಾಗ
ಈಗ ಅವನ್ ಬ್ರ್ಯಾಂಡ್ ತಂದವ್ರೆ.
ಇವಾಗ ಅವ್ರ ಬಾಲಾಜಿ ಬ್ರ್ಯಾಂಡ್ ತಂದಿದ್ದಾರೆ.
ಹೌದಾ, ತೋರ್ಸಿ.
ಆಕ್ಚುಲಿ ನಮ್ ಬಾಸ್ ಇವರು.
ಎಲ್ಲಾರು ಬಾಸು ನಿನ್ಗೆ.
ಅವರಿಂದನೇ ನಾವು, ಅವ್ರಿಗೋಸ್ಕರನೇ ನಾವು.
ಅಯ್ಯೋ ಅಯ್ಯೋ. ಗಾಯತ್ರಿಪುರಂ ಗಾಯ್ಸ್ ತುಂಬಾ ಕಷ್ಟಪಟ್ಟು ಕೆಲ್ಸಗಳನ್ನು ಮಾಡುತ್ತಿದ್ದಾರೆ, ಗರಡು ಕಂಬ ನೆಡ್ತಿದ್ದಾರೆ. ಸೊ ಇವತ್ತು ಅದ್ರ ಬಗ್ಗೆ ನೋಡೋಣ ಬನ್ನಿ, ಏನೇನ್ ನಡೀತಿದೆ, ಏನೇನ್ ಮಾಡ್ತಾರೆ ಅಂತ. ಸ್ವಲ್ಪ ಹಾಯ್ ಹೇಳಿ ಅಂದ್ರೆ ಹೇಳಕ್ ಆಗ್ತಿಲ್ಲ, ತುಂಬಾ ಕೊಬ್ಬು. ಅಣ್ಣ ಹಾಯ್. ಇವರೇ ನಮ್ಮ ಅಣ್ಣ ಪುಣ್ಯಣ್ಣ.
ಅಲ್ಲಿ ಅಣ್ಣ ಒಡೆಯಣ ದಾಟ್ತಾರೆ ಮರನ, ಅವ್ರಿಗೇನನ್ನ ಬುದ್ಧಿ ಏನನ್ನ ಹೇಳ್ಕೊಡಿದ್ಯಾ ನೀನು, ದೊಡ್ಡನಾಗಿ ನೀನು
ಓ ಇಲ್ಲೇ.
ಅವ್ರಿಗೇನು ಮಾಡಕ್ ಬರಲ್ಲ, ಸುಮ್ ನಿಂತ ಶೋ ಕೊಡ್ತಾರೆ.
ಗಾಯ್ಸ್, the main leader ಬಂದಿದ್ದಾರೆ. ಏನಂದರೆ ಇವ್ರ ಚಿಂತೆ, ಇಷ್ಟೊತ್ತು ಗಂಟ ಇವ್ರು ಮಾಡಿರೋ ಕೆಲಸದಲ್ಲಿ ಅವ್ರು ಹೋದ ವರ್ಷ ನೆಟ್ಟಿರೋ ಕಾಯಿನ್ ಸಿಕ್ಕಿಲ್ಲ. ಒಳಗಡೆ ಹೋದ ವರ್ಷ ಕಾಯಿನ್ ಹಾಕಿ ನೆಟ್ಟಿದ್ರು, ಸೊ ಅದು ಸಿಕ್ಕಿಲ್ಲ ಅಂತ ಚಿಂತೆ ಆಗಿ ಈಗ ಅದು ಅವ್ರಿಗೆ ಸಿಕ್ತು. ಈಗ ಅವರೇ ತೋಡಿ ರೆಡಿ ಮಾಡಿ ಅವ್ರು ಬಂದಮೇಲೆ ನೆಡ್ತಿದ್ದಾರೆ ನೋಡಿ ಗಾಯ್ಸ್. ಗಾಯ್ಸ್, ಈಗ ನಮ್ಮ ಬಳಗದ್ದು ಪೋಸ್ಟರ್ ರಿಲೀಸ್ ಮಾಡ್ತಿದ್ದಾರೆ. ಸೊ ನಮ್ಮ ಏರಿಯಾ ಬಳಗದ ನೇಮ್ ಬಂದು ಬಜರಂಗಿ ಬಾಯ್ಸ್.
Hi guys, welcome back to my channel. So early morning ಎದ್ದಿದ್ದೀವಿ, ಏನಕ್ಕೆ ಅಂತ ತೋರಿಸ್ಬೇಕಾ? Hi, welcome back to my channel.
Hi, welcome to my channel.
So ಏನ್ ಪ್ರಿಪ್ರೇಷನ್ ನಡೀತಿದೆ ತೋರಿಸ್ತೀನಿ ಬನ್ನಿ. ಮಗಳೇ ಗುಡ್ ಮಾರ್ನಿಂಗ್. ಎಷ್ಟ್ ಗಂಟೆಗೆ ಎದ್ರಿ ಇವತ್ತು? ಎಷ್ಟ್ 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 ಗಂಟೆಗೆ ಎದ್ರಿ ಇವತ್ತು?
ಲೋ ಕಾಗಿರ
ಏನೇನ್ ಕೆಲಸ ಮಾಡಿದ್ರಿ?
ಏನು ಮಾಡಿಲ್ಲ.
ಸಾರಿ, ನಾನಂತೂ ಬೆ ಕ್ಯಾಮ್ರಾ ಲಾಕ್ಸ್ ನೀನೇ ಕೊಡ್ಸಿರೋದು ಆಮೇಲೆ.
ಓ ಇರ್ಲಿ. ಬಾಯ್ ಅಭಿ.
ಬೇಡ ಬಿಡು, ಕೆಲ್ಸ ಮಾಡು ಅಂದ್ರೆ ಟೈಮ್ ವೇಸ್ಟ್ ಮಾಡ್ತಿದ್ದಾನೆ.
ಹೌದು, ಏನ್ ಇವಾಗ?
ಇವ್ರನ್ನ ಇವ್ರನ್ನ ಮತ್ತೆ ಬಂದೆ ಬಂದೆ. ಹಾಯ್ ಅಣ್ಣ. ಅಣ್ಣ ಅಣ್ಣ ಮಾರ್ನಿಂಗ್ ಅಂತ ಹೇಳಿ ಅಣ್ಣ. ಹಾಯ್, ನಮ್ ಯೂಟ್ಯೂಬ್ ಚಾನಲ್ಗೆ ಏನೋ ಮಾತಾಡಿ. ಏನು ಮಾತಾಡಿಲ್ಲ ಇದುವರೆಗೂ. ಅಂಕಲ್ ಎಲ್ಲಾದ್ರು ಎಣಿತಿದ್ರಲ್ಲ, ಕೆಲ್ಸ ಮಾಡಿ ಅಂದ್ರೆ ಏನು ಮಾಡ್ತಿಲ್ಲ. ನಾನ್ ವ್ಲಾಗ್ ಮಾಡ್ಬೇಡ್ದ, ಏನಾರ ಒಂದ್ ಮಾಡ್ತೀರಿ. ಓ, ಇವ್ರು ಎಷ್ಟ್ ನೀಟಾಗಿ ಎಣಿತಿದ್ದಾರೆ, ಇವ್ರನ್ನ ಕ್ಯಾಪ್ಚರ್ ಮಾಡ್ತೀನಿ. ಅಂಕಲ್ ನಿಮ್ಮ ಹೆಸ್ರೇನು ಅಂಕಲ್? ಕಾಫಿ ಕುಡಿದ್ರಾ? ನೀವು ಯೂಟ್ಯೂಬ್ ಚಾನಲ್ ಬರ್ತೀರ ನೋಡ್ಕೊಳ್ಳಿ. ಹಾಯ್ ಹೇಳ್ಬಿಡಿ ಆಯ್ತು. What is your experience? Experience ಹೆಂಗ ಅನಿಸ್ತಿದೆ ಸರ್?
ಆ ಕಡೆ
ಹೆಂಗ ಅನಿಸ್ತಿದೆ ಲಕ್ಸ್? ಹೆಂಗ ಅನಿಸ್ತಿದೆ? ಸ್ವಲ್ಪ ಮಾತಾಡಿ. ನಾನ್ ಕಾಲೇಜ್ ಹೋಗ್ಬೇಕು ಬೇಗ.
ಹೋಗು ಕಾಲೇಜ್ಗೆ.
ಸರಿ, ಏನಾರ ಮಾತಾಡ್ಬಿಟ್ರೆ ನಾನು ಅಟ್ಯಾಚ್ ಮಾಡ್ಕೋತೀನಿ. ಹಾಯ್ ದೀಕ್ಷಿತ್ ಬಂದು ಟೈಮ್ ಬರುತ್ತೆ ಅವ್ನ್ ಡೈಲಾಗ್ ಏನು. ಹಾಯ್
ಹಲೋ.
ಎಲ್ಲ ಈಗ ಬರ್ತಿದ್ದೀರಾ? ದೀಕ್ಷಿತ್ ಹಾಯ್.
ಒಂದು ಇದೇಳ.
ಎಷ್ಟ್ ನಾನ್ ಮಾತಾಡ್ತೀನಿ ದೀಕ್ಷಿತ್, ನೀನ್
ಮಾತಾಡ್ತಾ ಇದ್ದೀನಿ ನಮ್ಮ ಮನೆ ಗುರು.
ಎಲ್ಲಾ ಕೆಲ್ಸ ಕಾರ್ಯಗಳು ನೀಟಾಗ್ಲಿ ಅಂತ ಹೇಳು.
ಮಾತಾಡ್ಸಿಲ್ಲ ಅಂದ್ರು ನಾನ್ ಹ್ಞೂ ಹೇಳು.
ಹೇಳ.
What is your experience?
ನನ್ಗೇನೋ ಗೊತ್ತ,
ನಾನ್ ಮಾತಾಡ್ತೀನಿ, ನೀನ್ ಮಾತಾಡ್ಸಿಲ್ಲ ಅಂದ್ರೆ ನಾನ್ ನೀನ್ ಹೇಳು.
ಅವನ್ ಎಕ್ಸ್ಪೀರಿಯನ್ಸ್ ಬೇರೆ ಬೇರೆ.
ಏನು ಏನು
ಹಾಯ್.
ನಮ್ ಮನ್ಸು ನಮಗ್ ಒಳ್ಳೇದ್ ಮಾಡಿದ್ರೆ ದೇವ್ರು.
ಇದು ಹಳೆ ಡೈಲಾಗು, ಹಳೆ ಟ್ರೆಂಡ್, ಹೊಸ ಟ್ರೆಂಡ್ ಮಾತಾಡು.
ನಮ್ಮ ಮನ್ಸು ಒಳ್ಳೆ ಮಾಡಿ ಬೇರೆ ಇದು.
ನಿಮ್ಗೇನ್ ಅನ್ನಿಸ್ತಿದೆ?
ಫೋನ್ ಮಾಡಿ ಕರ್ದಿಲ್ಲ ಕಣ, ಒಂದ್ ಫೋನ್ ಮಾಡಿ ಕರ್ದಿಲ್ಲ.
ನಿಮ್ಗೇನ್ ಅನ್ನಿಸ್ತಿದೆ?
ನೀವು ಸುಮ್ಮನೆ ಇದ್ಬಿಟ್ರೆ ಸಾಕು.
ನೋಡಿ ನೋಡಿ, ಇವರೆಲ್ಲ ಬರೀ ಮಾತಾಡ್ಕೊಂಡು ಹಿಂಗೆ ನಿಂತ್ಕೋತಾರೆ.
ಯಾ ಗುರು, ಒಂದ್ ಮಾತ್ ಕರಿಬೇಕಾಯ್ತು ನೀನು. ನಾವ್ ಹೋಯ್ತೀವಿ ನಾವು.
ನಮ್ ವ್ಲಾಗ್ಗೆ ಫಿಕ್ಸ್ ಆದಾಗ ನಾನು ವಿಡಿಯೋ ಮಾಡೋದು. ನಮ್ ವ್ಲಾಗೇ ಹೇಳಿದ್ದು, ವ್ಲಾಗ್ ಹೇಳಿದ್ದು ಬ್ರೋ. ಬ್ಲ್ಯಾಕ್ ಬ್ಲ್ಯಾಕ್ ಬರ್ತಿದೆ. ದೀಕ್ಷಿತ್ ಒಂದ್ ಮಾತು ಹೇಳಿದ್ರೆ ರಜಾ ಆಗ್ತಿದೆ.
ರಜಾ ಗಣಪತಿ ಬಿಡ ತನಕ ರಜಾ.
ಸರಿ, ನನಗೆ ಇನ್ನೂ ಹಾಫ್ ಅನ್ ಅವರ್ ಆಯ್ತು, ಅಲ್ಲಿ ಗಂಟ ವಿಡಿಯೋ ಮಾಡ್ತೀನಿ ನಾನು. ನೋಡಿ, ಇವತ್ತು ಎಡಿಟ್ ಮಾಡ್ತೀನಿ, ಎಲ್ಲರೂ ಇದಾಗ್ಬಿಡ್ಬೇಕು. ದೀಕ್ಷಿತ್, ನಾನು ಹೇಳೋದನ್ನ ನೀನಾರ ಅರ್ಥ ಮಾಡ್ಕೋ. ಹಿಂಗ್ ಕಟ್ಟಿರ್ತಾರೆ ಅಲ್ವಾ, ಆಮೇಲೆ ಚಪ್ರ ಬರುತ್ತೆ ಟ್ರಾನ್ಸಾಕ್ಷನ್ ವಿಡಿಯೋ ಥರ.
ಟ್ರಾನ್ಸ್ಮಿಷನ್ ಅಲ್ಲ,
ಏನ
ಟ್ರಾನ್ಸ್ಫರ್ ಟ್ರಾನ್ಸಿಷನ್ ಅದೇನೋ ಗೊತ್ತಿಲ್ಲ, ಟ್ರಾನ್ಸ್ಫಾರ್ಮೇಶನ್.
ಆ ಟ್ರಾನ್ಸ್ಫಾರ್ಮೇಶನ್ ಅಲ್ಲ ಅದು, ಟ್ರಾನ್ಸಿಷನ್.
ಹಾ ಹ್ಞೂ ಬಾಹುಬಲಿ ಭುಜದ ತಕ್ಷಣ ಹೊಂಟು.
ಎಷ್ಟು ವಿಡಿಯೋ ಮಾಡಬೇಕು ಗೊತ್ತಾ ಇದಕ್ಕೆ? ನೀನು ಅಡ್ ಅಡ್ಡ ಬರಬೇಡ, ಗೆಟ್ ಲಾಸ್ಟ್. ಏ ಟೈಮು ದೀಕ್ಷಿತ್, ಟೈಮ್ ಆಯ್ತೈತೆ, ಜಾಗ ಬಿಡು ದೀಕ್ಷಿತ್. ನೀನ್ ಯಾಕೆ ಮಾಡ್ತಿದ್ಯಾ?
ಏನ್ ಹೇಳ್ತೀರಾ?
No comments.
ಹೇಳ್ಬೇಕು ಅದಕ್ಕೆಲ್ಲ.
ಬೋರು ಬರೀ
College bore life.
ಕಾಲೇಜೆಲ್ಲ ಲೈಫೇ bore.
At least ನೀನು ಕೆಲ್ಸಕ್ಕಾರ ಹೋಯ್ತೀಯ, ನಮ್ಮದು ಸ್ಟ್ರೆಸ್ ಲೈಫು.
ನೆಮ್ಮದಿ ನೆಮ್ಮದಿ ಫೋನ್ ಫೋನೇ ಇರಬಾರ್ದು ಕೈಗಳಲ್ಲಿ ಹುಡುಗರ ಹತ್ರ.
ಐಫೋನ್ ಹಾಕ್ತಾನೆ ಮತ್ತೆ.
ಅಲ್ವಾ ಬ್ರೋ? ಫೋನೇ ಇರಬಾರ್ದು.
ತಗೋಬೇಡ ಐಫೋನ್, ನಂಗೆ ಕೊಟ್ಬಿಡು, ತಗೊಂಡಿರೋದ್ಯಲ್ಲ. ಫೋನ್ ಬೇಡ ಅಂತಿದ್ಯಲ್ಲ.
ಪಕ್ಕ ಪಕ್ಷ ಹೆಂಗ್ ಕಾಯ್ಕೊ ಹೇಳು. ಹಾಗೆ ನೆನ್ಪು ಹಾಕದೇ ತಡ ಆ ಅಂತ ಬರ್ತದೆ.
ನನ್ನ ಹೆಸರು ನಿಶಾ ಅಂತ.
ಎತ್ತರ ಎದ್ದು ಹೇಳ್ರಿ ಎತ್ತಿತಾರೆ. ಹಾ, ಜೀವನ್ ಹಂಗೆ ಬ್ರೋ, ಅವನು ಏನು ಮಾಡಲ್ಲ ಕೆಲ್ಸ, ಸುಮ್ನೆ ಮಾತು.
ಕೆಲ್ಸ ಇರೋ ಹುಡ್ಕ ಹುಡ್ಕ್ ಹುಡ್ಕೋದವನು ಎಲ್ಲ
ಜೀವನ್ ಮಾತಾಡ್ಬಿಟ್ರೆ ಎಲ್ಲೆಲ್ಲಿಂದನೋ ವಾಯ್ಸ್ ಬಂದ್ಬಿಡ್ತದೆ ಕಣ. ಜೀವನ್ ಅಂದ್ರೆ ಸಾಕು, ಎಲ್ಲೆಲ್ಲಿಂದನೋ ಮೂಲ್ ಮೂಲೆಯಿಂದ ವಾಯ್ಸ್ ಬಂದ್ಬಿಡ್ತದೆ.
ಕೆಲ್ಸ ಹುಡುಕ್ ಮಾಡ್ತಾನೆ ಅಂತ ಹೇಳಿದ್ದು. ನಿನ್ ಥರ ಟೈಮ್ ವೇಸ್ಟ್ ಮಾಡಲ್ಲ.
ಸುಮಾರು ದಾರಕ್ಷಣ ನೀನೇ ಸರಿ
ಚಪ್ರ ಹಾಕ್ರೋ ಬೇಗ.
ಕಾಲೇಜ್ ಹತ್ರ ಹೋಗ್ಬೇಕಾ ನೋಡು. ನಿಶಾಕ ಹೋದ ವರ್ಷ ಕಾಲೇಜ್ ಹೋಗು ಅಂದ್ರೆ ಇಲ್ಲೇ ಬಿಸಾಯ್ತು.
ಇದೇ ಬಿಚ್ಚಾಯ್ತಿದ್ದ. ಒಂದ್ ವರ್ಷ ಆಯ್ತು ನೀನ್ ಬಂದಿ ಸುಮನ್. ಹೇ, ನಮ್ ಬೀದಿಗ್ ಸುಮನ್ ಬಂದ್ ಒಂದ್ ಇಯರ್ ಆಯ್ತು ಕಣ್ರೋ. ಹೋದ್ ವರ್ಷ ಬಂದ್ ಇಲ್ಲೇ ಸಾಯ್ತಿ. ನೀನೇ ಕೊಡ್ಸ್ಬೇಕು, ನಾನೇ ಕೊಡ್ಸ್ಲಿ?
ನೀನ್ ಕೊಟ್ಬೇಕು ಒಂದ್ ನಾಷ್ಟ ಕೊಟ್ಟು ಒಂದು
ಕೊಡ್ಸ್ತೀನಿ ದೀಕ್ಷಿತ್, ಏನ್ ಬೇಕೆಲ್ಲೋ ಈಗ್ಲೇ ಆರ್ಡರ್ ಮಾಡ್ತೀನಿ.
ಮಾಡು, ಒಂದೆರಡು ಬಾತು, ಒಂದೆರಡು ಇಡ್ಲಿ, ಒಂದೆರಡು
ಹೋಗ್ ತಗೋಬಾ, ನಾನು ಪೇ ಮಾಡ್ತೀನಿ.
ಇಟ್ಕೊಂಡು
ನಾನೊಂದು ಸ್ಟ್ಯಾಂಡ್ ಐತೆ, ಒಂದು ಟ್ರೈಪೋಡ್ ಇಟ್ಬಿಟ್ಟು ಹೊಟ್ಟೋಯ್ತೀನಿ. ಪಾಸ್ ಮಾಡ್ತೀರಿ ಅವಾಗ ಅವಾಗ, ಆಯ್ತಾ?
ಒತ್ತಸಂತು ಆ ಮರ ಏನಾದ್ರು ಎತ್ತರಲ್ಲ ಯಾರು.
ಏನೋ ಬಂತು. ಮಾ, ನಿಮ್ ಫೋನ್ ಕೊಡಕ್ ಏನಪ್ಪ, ಎಷ್ಟ್ ಚೆನ್ನಾಗಿ ವಿಡಿಯೋ ಮಾಡ್ಬೋದು. ಫೋನ್ ಕೊಡಕ್ ಅಳ್ತಾರೆ. ಆವಾಗ್ಲೇ ನೀಟಾಗಿ ಎತ್ತಿದೆ ಒಳ್ಳೆ ಅವಾಗ.
ಅದೊಂದು ನ್ಯಾಚುರಲ್ ಇದು ಆಕ್ಟಿಂಗ್.
ನನ್
ಡೈಲಾಗ್ ನಿನಗೋಸ್ಕರ.
ಕಾಣಿಸ
ಜನ ನಮ್ಮ ಮಳೆ ಹೊಡಿತಾರ.
ಜಾಗ ಬಿಡ್ರ.
ಜೀವನ ಫೋನ್ ಮಾಡಿ ಹೇಳು ಬೇಡ ಅಂತ. ಸುಮ್ ಕಾಸು ಇಪ್ಪತ್ತು ರೂಪಾಯಿ, ಅದೇ ಇಪ್ಪತ್ತು ರೂಪಾಯಿ ಇದ್ರೆ ಒಂದು ಖಜೂರ್ ಕಡಿ ಪ್ಯಾಕೆಟ್ ಬರ್ತದೆ.
ಫೋನ್ ಬೇಕಂದು.
ಏ, ಯಾವಾಗ್ಲೂ ನನ್ ಮೇಲೆ ಬೀಳ್ತೈತೆ ಅದು.
ಟೈಮ್ ಸರಿ ಇಲ್ಲ.
ನನ್ ಟೈಮು ಟ್ವೆಂಟಿ ಫೋರ್ ಸ್ಟಾರ್ಟ್ ಆಯ್ತಲ್ಲ, ಅವಾಗ್ಲೇ ಎಕ್ಕುಟ್ಟಾಯ್ತು. ಬಾ, ಎರಡ್ ಸತ ಮಿಸ್ಸು. ಅಯ್ಯಮ್ಮ, ಮೂರ್ ಸತ ನನ್ ಮೇಲೆ ಪಕ್ಕ ಬೀಳುತ್ತೆ.
ನೋಡ್ಕೊ ಬಂದ್ರಾ? ಹೆಂಗಿತ್ತು ಹೆಂಗೆ? ಆ್ಯಕ್ಚುಲಿ ಈ ವರ್ಷನೇ ಅಂತಲ್ಲ, ನಾವು ಪ್ರತಿ ವರ್ಷನೂ ನಮ್ಮ ಏರಿಯಾದಲ್ಲಿ ಗಣೇಶ ಹಬ್ಬ ಅಂದರೆ ಗಣೇಶ ಹಬ್ಬ ಮಾಡೇ ಮಾಡ್ತೀವಿ. ಗಣೇಶ ನಮ್ಮ ಏರಿಯಾದಾಗ ಬಂದೇ ಬರ್ತಾರೆ. ಇದು ಆರನೇ ವರ್ಷ ತುಂಬಿ ಏಳನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಸಾರಿ, ಇದು ಏಳನೇ ವರ್ಷ, ಆರನೇ ವರ್ಷಗಳಿಂದನೂ ಮಾಡ್ಕೊ ಬಂದಿದ್ದೀವಿ. ನನಗೆ ನಮ್ಮ ಏರಿಯಾ ಸಖತ್ತಾಗಿರುತ್ತೆ ಗಣೇಶ ಹಬ್ಬ, ಫುಲ್ ಚೆನ್ನಾಗಿ ಮಾಡ್ತಾರೆ, ಫುಲ್ ಗ್ರ್ಯಾಂಡಾಗಿರುತ್ತೆ. ಹಿಂಗೆ ನೋಡ್ತಾ ಇರಿ, ಸ್ಟೇ ಟ್ಯೂನ್. ಅಪ್ಲೋಡ್ ಮಾಡ್ತಿದ್ದೀನಿ ನೆಕ್ಸ್ಟ್ ಇಲ್ಲ. ಫಸ್ಟಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ. ಯಾಕೆ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಅಂದರೆ, ಯಾಕೆ ಯಾಕಂದರೆ ಈ ವ್ಲಾಗ್ ಹಾಕಿರೋ ಜನಕ್ಕೆ ಇಷ್ಟ ಆಗುತ್ತೆ ಅಂದ್ಕೊಂಡು ನಾನು ಈ ಕಂಟೆಂಟ್ ಇಟ್ಕೊಂಡು ಮಾಡ್ತಿರೋದು. ಯಾವುದು ಅಂದರೆ, ಯಾಕಂದರೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬ ಅಂದರೆ ತುಂಬ ಇಷ್ಟ. ಸ್ಪೆಷಲಿ ನನಗಂತೂ ತುಂಬ ಇಷ್ಟ ಗೌರಿ ಗಣೇಶ ಹಬ್ಬ ಅಂದರೆ. ಸೊ ಈ ಹಬ್ಬ ಎಲ್ಲ ಏರಿಯಾಗಳಲ್ಲೂ ಗಣೇಶ ಕುಣಿಸ್ತಾರೆ, ಹಾಗೆ ನಮ್ಮ ಏರಿಯಾದಲ್ಲೂ ಕುಣಿಸಿದ್ದಾರೆ. ಅದ್ರ ಬಗ್ಗೆ ನಾನು ಯಾಕೆ ವ್ಲಾಗ್ ಆಗಲಿ ವೀಡಿಯೋಸ್ ಆಗಲಿ ಅಪ್ಲೋಡ್ ಮಾಡಬಾರ್ದು ಅಂತ ನಾನು ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದು ಒಂದು ಒಂದು ವೀಡಿಯೋ ಕಂಟೆಂಟ್ಸ್ ಆಗಲಿ ಏನೇ ಆದರೂ ಅಪ್ಲೋಡ್ ಮಾಡ್ತೀನಿ. So stay tune and watch Nisha YouTube channel.
ಸುಮ್ಮನೆ ತಿರುಗ್ಬಿಟ್ಟು ಹೇಳು ಡೆಕೋರೇಟರ್ ಇವನೇ ಅಂತ. ಹಿಂಗೆ ತಿರುಗ್ಬಿಟ್ಟು ನನ್ನ ಮಖ ತೋರಿಸು, ಡೆಕೋರೇಟರ್ ನಾನೇ ಅಂತ ತೋರಿಸು ತೋರಿಸು.
ಯಾರು? ಆಯಿತು. So credit goes to
Hi guys,
decorator. Final touch ಹಿಂಗಿದೆ ಗೈಸ್.
ಫೈನಲ್ ಟಚ್ ನಾನೇ ಕೊಟ್ಟಿದ್ದು.
Thank you so much Chandan. ನೀವು ನೀವು ಬಂದಿದ್ದಕ್ಕೆ ಇಷ್ಟು ಚೆನ್ನಾಗಿ ಡೆಕೋರೇಟ್ ಆಗಕ್ಕೆ ಸಾಧ್ಯ ಆಗಿದ್ದು. Thank you so much.
ಯೂಟ್ಯೂಬಲ್ಲಿ ಹಾಕ್ತೀಯಾ? ಹಾ,
Sumanth ಉಜ್ಜು, ಚೆನ್ನಾಗಿ ಉಜ್ಜು. ಕ್ಯಾಮ್ರಾ ಬಂದ್ರೆ ಯಾರು ಕೆಲಸನೇ ಮಾಡಲ್ಲ ಗೈಸ್. ಥೂ.
ಅದಕ್ಕೆ ಇರು, ನಾನು ಹಿಡ್ಕತೀನಿ, ನೀನು ಹೋಗೋಗಿ ಕೆಲಸ ಮಾಡು ಹೋಗು.
ಇಲ್ಲ, ನಾನು ನೀಟಾಗಿ ರೆಡಿ ಆಗಿದ್ದೀನಿ, ನಾನು ಕೆಲಸ ಮಾಡಲ್ಲ.
ನಾನು ನೀಟಾಗಿ ರೆಡಿ ಆಗಿದ್ದೀನಿ, ಸ್ನಾನ ಎಲ್ಲ ಮಾಡ್ಕೊಂಡು.
ಏನ್ ಪಂಚನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಹೋಗು.
ಯೋ ಯೋ ಏ ಇರು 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 ಬಿತ್ತಾ ಕುತ್ಕೋ.
ಮುಚ್ಚು ಬಾಯ್ನ.
ಯೋ ಶೇ ಶೇ ಕಾಲ್ ಮುರಿದೋಗಿಲ್ಲ ಶೇ.
ನಾನು ನಿನ್ ವಿಡಿಯೋಸ್ ಮಾಡಕ್ ಬರ್ತೀನಲ್ಲ.
ಕಾಲ್ ಮುರಿದೋಯ್ತು ಗೈಸ್.
ನೋ ಸೀರಿಯಸ್ಲಿ,
ಇವಳು ಬಿದ್ದೈತೆ, ಇವಳು
ಹೇಳ್ಬೇಕು ನೋಡಿ ಗಾಯ್ಸ್, ಹಂಗ ವಿಡಿಯೋ ಹಿಂಗ್ ಮಾಡೋದು.
ಗಾಯ್ಸ್ ಗಾಯ್ಸ್
ಮುರಿದೋಯ್ತು.
ಗಾಯ್ಸ್ ನೋಡಿ ಗಾಯ್ಸ್, ನಿಶಾಕಂದು ಕಾಲ್ ಮುರಿದೋಯ್ತು ನೋಡಿ ಗಾಯ್ಸ್.
ಟೇಬಲ್ ಬಿದ್ದೋಯ್ತು ಕಾಲ್ ಮೇಲೆ.
ಟೇಬಲ್ ಬಿದ್ದೋಯ್ತು ಗಾಯ್ಸ್.
ನಾನ್ ಚೆನ್ನಾಗೇ ಇದ್ದೀನಿ ಗಾಯ್ಸ್.
ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅದರಿಂದ ದುಡ್ಡು ಬರೋದು. ಈ ಅಕ್ಕ ವಾಲಿನಿ ತಗೋತಾರೆ.
ಹ್ಞೂ ಎಸ್, ನಿಮ್ಮಿಂದಾನೇ ನಿಮ್ಗೋಸ್ಕರನೇ ವಿಡಿಯೋ ಮಾಡಕ್ ಹೋಗಿ ನನ್ನ ಕಾಲನ್ನು ನಾನು ಹೇಟ್ ಮಾಡ್ಕೊಂಡಿದ್ದೀನಿ. ಸೊ ಸಬ್ಸ್ಕ್ರೈಬರ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ
ಏನು ಮಾಡಬೇಡಿ, ಸಬ್ಸ್ಕ್ರೈಬರು ಮಾಡಬೇಡಿ,
ಇಲ್ಲ ಏನು
ಕಮೆಂಟ್ ಮಾಡಬೇಡಿ,
ಎಲ್ಲ ಮಾಡಿ. ಸರಿ, ನೆಕ್ಸ್ಟ್ ವಿಡಿಯೋಗಾಗಿ stay tune and watch Nisha Ammu YouTube channel.
ಮಾಡಬಾರ್ದದು. Not watch.
Guys ಇಲ್ಲಿ ನೋಡಿ ಗಾಯ್ಸ್, ಕಾಲ್ ಮುರಿದೋಯ್ತು ಗಾಯ್ಸ್. ಈಗ ಏನ್ ಮಾಡೋದಂತ ಗೊತ್ತಿಲ್ಲ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿ ಗೈಸ್, ಸಬ್ಸ್ಕ್ರೈಬ್.
Selfie ಮಾಡು, ಸೆಲ್ಫಿ ಮಾಡು. ಹೇಳಿ ನೀನು ನಮ್ಮ ಏರಿಯಾಗೆ ತೀಟೆ ಸುಬ್ಬ.
ನಾವಿಬ್ರು, ನಾನು ಇವರು ನೀಟೆ ಸುಬ್ಬ.
ಹ್ಮ್, ಬಾ ಮಾತಾಡ್ತೀಯ ಸಂತು ಏನಾರ?
ಏನ್ ಮಾತಾಡ್ಲಕ್ಕ?
ಏನು ಮಾತಾಡ್ಬೇಡ. You know camera on.
Hello guys, welcome to my Nisha Ammu channel. ಇವತ್ತು ನಾವು ನಾಳೆ ಈಗ ಸೆಲೆಬ್ರೇಷನ್ ಇದೆಯಲ್ಲ ಗೈಸ್, ಅದಕ್ಕೆ ಗಣೇಶ ಚತುರ್ಥಿಗೆಲ್ಲ ಫುಲ್ ಪ್ಲ್ಯಾನ್ ಹಾಕಿ ಫುಲ್ ಮಾಡ್ತಾ ಇದ್ದೀವಿ ಗೈಸ್. ನೋಡಿ ಗೈಸ್, ನಮ್ಮ ಗ್ಯಾಂಗು ಬಜರಂಗಿ ಬಾಯ್ಸ್. ನೋಡಿ ಗೈಸ್, ನೋಡಿ ಗೈಸ್, ಇಲ್ಲಿ ನಿ- ನಿಶಾ ಅಕ್ಕ ಫುಲ್ಲು ಕಿರ್ಚ್ತಾರೆ ಸ್ಟೋರೇಜ್ ಇಲ್ಲ ಅಂತ.
ಹೌದು, ಮಾಡ್ಬೇಕು.
ನೋಡ್ಕೊಳ್ಳಿ ಬಂದ್ ಮಾಡಿ.
ಮಾಡಿ.
ಏನಂತ ಹಾಕಿದ್ದೀರಾ?
ನೀವು ನೀವು ನೋಡ್ರೆ ಮಾಡ್ತಾರೆ, ನೀವು ನೋಡಿ.
ಏನಂತ ಹಾಕಿದ್ದೀರಾ?
ಹೊಸ ವ್ಲಾಗ್ ಹಾಕಿದೀನಿ, ಹೋಗಿ ನೋಡಿ.
ಏನಂತ ಹಾಕಿದ್ದೀರಾ?